ವಿದೇಶಿ ದೇಶಿ ಮಹಿಳೆ ಮೇಲೆ ಹಲ್ಲೆ, ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಡ್ಡ ಬಂದವರನ್ನ ನೀರಿಗೆ ತಳ್ಳಿ ಕೊಂದ ರಕ್ಕಸರು ಅಂಧರಾಗಿದ್ದಾರೆ. ಮೂವರು ದುಷ್ಕರ್ಮಿಗಳ ಪೈಕಿ ಇಬ್ಬರು ರಾಕ್ಷಸರನ್ನ ಬಂಧಿಸಿದ್ದಾರೆ ಪೊಲೀಸರು. ಗಂಗಾವತಿ ಗ್ರಾಮೀಣ ಠಾಣೆಯ ಪೊಲೀಸರಿಂದ ಇಬ್ಬರನ್ನ ಇದೀಗ ಅರೆಸ್ಟ್ ಮಾಡಲಾಗಿದೆ. ಆರೋಪಿಗಳಾದ ಮಲ್ಲೇಶ್ ಹಾಗೆಯೇ ಚೇತನ ಸಾಯಿ ಇವರಿಬ್ಬರನ್ನ ಗಂಗಾವತಿ ಗ್ರಾಮೀಣ ಠಾಣೆಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ಮೂವರಲ್ಲಿ ಒಬ್ಬ ಎಸ್ಕೇಪ್ ಆಗಿದ್ದಾನೆ. ಪುರುಷರನ್ನ ನೀರಿಗೆ ತಳ್ಳಿದ್ರು ಈ ಕಿರಾತಕರು. ಇಬ್ಬರು ಮಹಿಳೆಯರಿಗೆ ಲೈಂಗಿಕ ದೌರ್ಜನ್ಯವನ್ನ ಕೂಡ ಎಸಗಿದ್ದಂತಹ ಆರೋಪ. ಮಾರ್ಚ್ 6ರ ರಾತ್ರಿ 11 ಗಂಟೆಗೆ ನಡೆದಿರುವಂತಹ ಘಟನೆ. ಮಲ್ಲಾಪುರ ಪವರ್ ಸ್ಟೇಷನ್ನ ಗೇಟ್ ಬಳಿ ಬಿಬಾಸ್ ಶವ ಈಗ ಪತ್ತೆಯಾಗಿದೆ. ಮಾರ್ಚ್ 6ರ ರಾತ್ರಿ ನಡೆದಿರುವಂತಹ ಘಟನೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂವರ ಪೈಕಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಗಂಗಾವತಿ ಠಾಣೆಯ ಪೊಲೀಸರು. ಒಬ್ಬನನ್ನ ಹುಡುಕ್ತಾ ಇದ್ದಾರೆ, ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಒಬ್ಬನನ್ನ ಹುಡುಕೋದಿಕ್ಕೆ ವಿಶೇಷ ತಂಡವನ್ನ ರಚನೆ ಮಾಡಿ ಪೊಲೀಸರು ಜಾಲ ಬೀಸಿದ್ದಾರೆ. ಮಾರ್ಚ್ 6ರಂದು Koppal ದಲ್ಲಿ ನಡೆದಿರುವಂತಹ ಬೀಭತ್ಸ ಕೃತ್ಯ ಇದು. ದೇಶಿ ಹಾಗೆಯೇ ವಿದೇಶಿ ಮಹಿಳೆಯ ಮೇಲೆ ಹಲ್ಲೆಯನ್ನ ಮಾಡಿದ್ದು, ಲೈಂಗಿಕ ದೌರ್ಜನ್ಯ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಇಬ್ಬರ ಅರೆಸ್ಟ್ ಆಗಿದೆ. ಮತ್ತೊಂದು ಕಡೆ ಈ ರೀತಿಯಾಗಿ ಕೃತ್ಯ ಮಾಡಬೇಡಿ ಅಂತ ಹೇಳಿ ಅಡ್ಡ ಬಂದವರ ವಿರುದ್ಧವೂ ಕೂಡ ಅವರನ್ನ ತಳ್ಳಿ ನೀರಿಗೆ ಹಾಕಿ ಅವರನ್ನ ಕೂಡ ಸಾಯಿಸಿದ್ದಾರೆ. ಬಿಬಾಸ್ ಈ ಘಟನೆಯಲ್ಲಿ ಸಾವನ್ನಪ್ಪಿದ್ದಾರೆ.
ಒಬ್ಬರದು ಸಹಚರದ ಹೆಸರು ಹೇಳಿದ್ದಾರೆ. ಸೊ ನಾವು ಅದು ಬೇಗ ಆದಷ್ಟು ಬೇಗ ಬಂಧನೆ ಮಾಡ್ತೀವಿ. ಅವರು ಕೂಡ ಲೋಕಲ್ದವರೇ ಅಂತ ಹೇಳಿದ್ದಾರೆ. ಸೊ ನಾವು ಅದು ಕೂಡ ಅವ್ರಿಗೆ ಆದಷ್ಟು ಬೇಗ ಬಂಧನೆ ಮಾಡ್ತೀವಿ. ಇವರು ಹುಡುಗರು ಒಬ್ಬರು ಗಾರೆ ಕೆಲಸ ಮಾಡ್ತಾನೆ ಹಾಗೂ ಇನ್ನೊಬ್ಬರು ಇಬ್ಬರು ಕೂಡ ಗಾರೆ ಕೆಲಸ ಮಾಡೋರು ಇದ್ದಾರೆ. ಸೊ ಆ ಟೈಮಲ್ಲಿ ಅವರು ಒಂದು ಬಾರಲ್ಲಿ ಅಲ್ಲಿ ಡ್ರಿಂಕ್ಸ್ ಮಾಡಿಬಿಟ್ಟು ಅಲ್ಲಿಂದ ಸುಮ್ಮನೆ ನಾವು ತಿರ್ಗಾಡೋಕ್ಕೆ ಹೋಗೋಣ ಅಂಥೇಳಿ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಇವ್ರಿಗೆ ನೋಡಿದ್ಮೇಲೆ ಅವರು ದುಡ್ಡು ಕಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಆ ಇಂಟೆನ್ಷನಿಂದ ಹೋಗಿರಲ್ಲ, ಅಲ್ಲಿ ಹೋದ್ಮೇಲೆ ಅವರಿಗೆ ಅದು ತಲೆಯಲ್ಲಿ ಬಂದಮೇಲೆ ಮಾಡಿದ್ದಾರೆ. ಸೊ ಇವ್ರ ಮೇಲೆ ಎಷ್ಟು ಕೇಸ್ ಇದ್ದಾವೆ ಅವ್ರದ್ದು ಇನ್ನೂ ಕೂಲಂಕಷವಾಗಿ ಇನ್ನೂ ಇಂಟ್ರಾಗೇಷನ್ ಆಗಬೇಕು. ನಾವು ಮಾಡಿಬಿಟ್ಟು ಅವ್ರಿಗೆ ಪ್ರೊಡ್ಯೂಸ್ ಮಾಡಿ ಪೊಲೀಸ್ ಕಸ್ಟಡಿ ಕೂಡ ತೊಗೊಂಡು ಅವ್ರ ಕಡೆಯಿಂದ ಮೊಬೈಲ್ಸ್ಗಳು 2 ಮೊಬೈಲು ಹಾಗೂ ಒಂದು ಕ್ಯಾಮ್ರಾ ರಿಕವರಿ ಮಾಡಿದ್ವಿ ನಾವು. ವಿಕ್ಟಿಮ್ಸ್ಗಳದ್ದು ಅವ್ರ ಕಡೆಯಿಂದ ರಿಕವರಿ ಮಾಡಿದ್ವಿ. ಸೊ ಎಲ್ಲ ಪ್ರೊಸೀಜರ್ಸ್ಗಳು ಮಾಡಿಕೊಂಡು ಮುಂದಿನ ತನಿಖೆ ಮಾಡ್ತೇವೆ.
ಅವ್ರಿಗೇನು ಡ್ರಿಂಕಿಂಗ್ಸ್ ಇಲ್ಲ, ಡ್ರಿಂಕ್ಸ್ ಇಲ್ಲ, ಏನೂ ಪಳಕ ಇಲ್ಲ. Very good boy.
So ಇಲ್ಲಿ ಯಾವಾಗ ಬಂದಿದ್ರು, ಏನು ನಿಮ್ಗೆ ಐಡಿಯಾ ಇದೆನಾ ಏನು?
ಅದೇ ಅವರು ಪಿಕ್ನಿಕ್ ಅಂತ ಬಂದಿದ್ದರು, ಅವ್ರ ಫ್ರೆಂಡ್ಸ್ ಜೊತೆ ಪಿಕ್ನಿಕ್ ಬರ್ತೀನಿ ಅಂತ ಬಂದಿದ್ದರು. ನನಗೆ ಎಸ್ಟರ್ಡೇ ಈವ್ನಿಂಗ್ ನನಗೆ ಗೊತ್ತಾಯಿತು. ಸ್ವಿಮ್ಮಿಂಗ್ ಅವ್ರಿಗೆ ಗೊತ್ತಾಗಿದೆ, ಅವ್ರಿಗೆ ಗೊತ್ತು ಸೂಪರ್ ಸ್ವಿಮ್ಮರ್ ಆ್ಯಕ್ಚುಲಿ. ಹಾಂ, ಅದೇ ಹೆಡ್ಡಲ್ಲಿ ಇಂಜೂರ್ ಆಗಿದೆ ಅಲ್ವಾ, ಮೇ ಬಿ ಅವರೇ ಫುಲ್ ಏನೋ ಮೈಂಡು ಕೊಲಾಪ್ಸ್ ಆಗಿರುತ್ತಲ್ಲ.
ಮಾಡ.
ವಿದೇಶಿ ದೇಶಿ ಮಹಿಳೆಯ ಮೇಲೆ ಹಲ್ಲೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಈಗ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಒಬ್ಬನನ್ನ ಹುಡುಕಾಟ ಮಾಡ್ತಾ ಇದ್ದಾರೆ ಪೊಲೀಸರು. ಅದರಲ್ಲೂ ನೀರಿಗೆ ತಳ್ಳಿ ಕೊಂದಂತಹ ಈ ರಕ್ಕಸರನ್ನ ಇದೀಗ ಪೊಲೀಸರು ಅರೆಸ್ಟ್ ಮಾಡಿದ್ದು, ಇನ್ನೊಬ್ಬನ ಬಂಧನಕ್ಕಾಗಿ ಕೂಡ ಈಗಾಗಲೇ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಈ ಪ್ರಕರಣದಲ್ಲಿ ಬಿಬಾಸ್ ಸಾವನ್ನಪ್ಪಿದ್ದಾನೆ. ಆತನ ಮೃತದೇಹವನ್ನು ಕೂಡ ಈಗಾಗಲೇ ಹೊರತೆಗೆಯಲಾಗಿದೆ. ಆತನ ಕುಟುಂಬಸ್ಥರು ಬಂದಿದ್ದಾರೆ. ಮರಣೋತ್ತರ ಪರೀಕ್ಷೆಗಾಗಿ ಆತನ ಮೃತದೇಹವನ್ನ ಈಗಾಗಲೇ ಆಸ್ಪತ್ರೆಗೆ ರವಾನಿಸಲಾಗಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮತ್ತೊಂದು ಕಡೆ ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಇಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದು ಅವರ ವಿಚಾರಣೆಯನ್ನ ತೀವ್ರಗತಿಯಲ್ಲಿ ಮಾಡ್ತಾ ಇದ್ದಾರೆ. ಮತ್ತೊಬ್ಬನನ್ನ ಈಗಾಗಲೇ ಬಂಧನಕ್ಕೊಳಪಡಿಸಬೇಕು ಅಂತ ಹೇಳಿ ಪೊಲೀಸರು ಕೂಡ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ವಿಶೇಷವಾದ ತಂಡವನ್ನ ರಚನೆ ಮಾಡಲಾಗಿದೆ. ಮಾರ್ಚ್ 6ರಂದು Koppal ದಲ್ಲಿ ನಡೆದಿರುವಂತಹ ದೌರ್ಜನ್ಯ ಪ್ರಕರಣ ಇದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಮಟ್ಟದಲ್ಲಿ ಆತಂಕವನ್ನ ಉಂಟು ಮಾಡಿರುವಂತಹ ಪ್ರಕರಣ. ಭೀಭತ್ಸವಾಗಿ ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ. ಮಲ್ಲಾಪುರ ಪವರ್ ಸ್ಟೇಷನ್ನ ಗೇಟ್ ಬಳಿ ಬಿಬಾಸ್ನ ಶವ ಇದೀಗ ಪತ್ತೆಯಾಗಿದೆ. ಈಗಾಗಲೇ ಈ ಒಂದು ಶವವನ್ನ ಮರಣೋತ್ತರ ಪರೀಕ್ಷೆಗೆ ರವಾನಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ, ಖರ್ಗೆ ಒಗ್ಗಟ್ಟಿನ ಪಾಠ. ಡಿಕೆಶಿ ಸಿದ್ದರಾಮಯ್ಯ ಇಬ್ಬರೇ ಸೇರಿದ್ರೆ ನಮ್ಮ ಕೆಲಸ ಆಗತ್ತೆ. ಹೀಗಾಗಿ ಡಿಕೆಶಿ ಸಿದ್ದರಾಮಯ್ಯ ಜೊತೆಗೆ ಹೋಗ್ಬೇಕು ಅಂತ ಹೇಳಿ ಕಲಬುರಗಿಯ ಕಲ್ಯಾಣ ಪಥ ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ನಿಮ್ಗೆ ಶಕ್ತಿ ಕೊಡೋರು ನಾವು, ಇಬ್ರು ಬೇರೆ ಬೇರೆ ದಿಕ್ಕಿನಲ್ಲಿ ಹೋಗಬಾರ್ದು. ಸಿದ್ದರಾಮಯ್ಯ ಡಿಕೆಶಿ ಅತ್ತ ಕೈ ಸನ್ನೆ ಮಾಡಿ ಹೇಳಿದ್ದಾರೆ ಎಐಸಿಸಿ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರು. ಈ ಭಾಗ 5 ಎಂಪಿಗಳನ್ನ ಕೊಟ್ಟಿದೆ, ಕಾಂಗ್ರೆಸ್ಗೆ ಶಕ್ತಿಯನ್ನ ನೀಡಿದೆ. ಅದಕ್ಕಾಗಿ ಕಲ್ಯಾಣ ಕರ್ನಾಟಕಕ್ಕೆ ಪ್ರೋಟೀನ್ ಕೊಡುವ ಕೆಲಸ ಮಾಡಿ, ಕಲ್ಯಾಣದಿಂದ ಕೆಲಸ ಶುರುವಾದ್ರೆ ನಿಮಗೆ ಕಲ್ಯಾಣ ಆಗತ್ತೆ ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ಈಗಾಗಲೇ ಕಲಬುರಗಿಯ ಕಲ್ಯಾಣ ಪಥ ಕಾರ್ಯಕ್ರಮದಲ್ಲಿ ಖರ್ಗೆ ಈ ಹೇಳಿಕೆಯನ್ನ ಕೊಟ್ಟಿದ್ದು, ನಿಮಗೆ ಶಕ್ತಿ ಕೊಡೋರು ನಾವು, ಇಬ್ಬರೂ ಬೇರೆ ಬೇರೆ ದಿಕ್ಕಲ್ಲಿ ಹೋಗಬಾರ್ದು ಅಂತ ಹೇಳಿ ಆ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಹಾಗೆಯೇ ಡಿಕೆಶಿ ಅತ್ತ ಕೈ ಸನ್ನೆ ಮಾಡಿ ಅವರಿಬ್ಬರನ್ನ ನೋಡಿ ಹೇಳಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. 5 ಎಂಪಿಗಳನ್ನ ಈ ಭಾಗ ಕೊಟ್ಟಿದೆ, ಕಾಂಗ್ರೆಸ್ಗೆ ಶಕ್ತಿಯನ್ನ ಕೊಟ್ಟಿದೆ, ಅದಕ್ಕಾಗಿ ಕಲ್ಯಾಣ ಕರ್ನಾಟಕಕ್ಕೆ ಪ್ರೋಟೀನ್ ಕೊಡುವ ಕೆಲಸವನ್ನ ಮಾಡಬೇಕು, ಕಲ್ಯಾಣದಿಂದ ಕೆಲಸ ಶುರುವಾದ್ರೆ ನಿಮಗೂ ಕಲ್ಯಾಣ ಆಗತ್ತೆ ಅಂತ ಹೇಳಿದ್ದಾರೆ.
ಎಲ್ಲಿ ಸರ್ಕಾರಿ ಜಮೀನಿದೆ ಅಂತ ಕಡೆ ನೇರವಾಗಿ ನಾವು ನಡ್ಸ್ಕೊಳ್ಬೋದು. ಅದಕ್ಕೆ ಈ ಮಾತು ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಶಿವಕುಮಾರು ಈ ಸಿದ್ದರಾಮಯ್ಯ ಇಬ್ಬರು ಸೇರಿದ್ರೆ ನಮ್ಮ ಕೆಲಸ ಆಗ್ತದೆ, ಇಲ್ಲದ್ರೆ ಈ ಹಿಂಗಾದರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ದೊಂದಿದೆ.
ನಾನು ಹೇಳೋದೇನೆಂದರೆ, ಈ ಶಿವಕುಮಾರ್ ಸಿದ್ದರಾಮಯ್ಯ ಹಿಂಗೋದ್ರೆ ಸರಿ, ಹಿಂಗೋದ್ರೆ ನಮ್ಗೆ ತೊಂದರೆ. ಅದಕ್ಕೆ ನನಗೆ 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 ರಸ್ತೆ ಬೇಕು, ನನಗೆ ಸ್ಕೂಲ್ ಬೇಕು, ನನಗೆ ನೀರಾವರಿ ಬೇಕು, ನನ್ನ ಆರೋಗ್ಯ ಕೇಂದ್ರಗಳು ಬೇಕು. ನಮ್ಮ ಜನ ಭಾಳ ಮುಗ್ಧ ಜನ. ಹೀಗೆ ನಮ್ಮ ಓಲ್ಡ್ ಮೈಸೂರಷ್ಟು ಹುಷಾರಿಲ್ಲ. ಎಲ್ಲಿ ಸರ್ಕಾರಿ ಜಮೀನಿದೆ ಅಂಥ ಕಡೆ ನೇರವಾಗಿ ನಾವು ನಡ್ಸ್ಕೊಳ್ಬೋದು. ಅದಕ್ಕೆ ಈ ಮಾತು ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಶಿವಕುಮಾರು ಈ ಸಿದ್ದರಾಮಯ್ಯ ಇಬ್ಬರು ಸೇರಿದರೆ ನಮ್ಮ ಕೆಲಸ ಆಗ್ತದೆ, ಇಲ್ಲದ್ರೆ ಈ ಹಿಂಗಾದರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗಬೇಕು ಅಂತ ನಮ್ದೊಂದಿದು. ನಾನು ಹೇಳೋದೇನೆಂದರೆ, ಈ ಶಿವಕುಮಾರು ಸಿದ್ದರಾಮಯ್ಯ ಹಿಂಗೋದ್ರೆ ಸರಿ, ಹಿಂಗೋದ್ರೆ ನಮ್ಗೆ ತೊಂದರೆ. ಅದಕ್ಕೆ ನನಗೆ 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 ರಸ್ತೆ ಬೇಕು, ನನಗೆ ಸ್ಕೂಲ್ ಬೇಕು, ನನಗೆ ನೀರಾವರಿ ಬೇಕು, ನನ್ನ ಆರೋಗ್ಯ ಕೇಂದ್ರಗಳು ಬೇಕು. ನಮ್ಮ ಜನ ಭಾಳ ಮುಗ್ಧ ಜನ. ಹೀಗೆ ನಮ್ಮ ಓಲ್ಡ್ ಮೈಸೂರಷ್ಟು ಹುಷಾರಿಲ್ಲ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಅರುಣ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್, ಈಗಾಗಲೇ DKಶಿ ಹಾಗೇನೆ ಸಿದ್ದರಾಮಯ್ಯ ಅವರು ಒಂದೊಂದು ಬಣ ಒಂದೊಂದು ದಿಕ್ಕಿನ ಹತ್ರ ಹೋಗ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಒಳ್ಳೆಯ ಕೆಲಸಗಳು ಆಗೋದಿಲ್ಲ ಅನ್ನೋದ್ರ ಜೊತೆಗೇನೆ ಒಗ್ಗಟ್ಟಿನ ಪಾಠವನ್ನ ಪಠಿಸಿದ್ದು ಹೇಗೆ ಇವತ್ತು AICC ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರು?
ಹೌದು ಪ್ರಣೀತಾ, ಏನಂತಂದ್ರೆ ಕಾಂಗ್ರೆಸ್ನಲ್ಲಿ ಬಣದ ಬಡಿದಾಟ ಬೀದಿಯಲ್ಲಿ, ಇದು ಹಾದಿ ಬೀದಿಯಲ್ಲಿ ಕೂಡ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ನಮ್ಮ ಪಕ್ಷದಕ್ಕೆ ಮುಂದಿನ ಬಾರಿ ಮತ್ತೆ ಅಧಿಕಾರ ಬರ್ಬೇಕಾದ್ರೆ ಯಾರೂ ಕೂಡ ಪಕ್ಷದ ವಿರುದ್ಧ ಮತ್ತೆ ನಾಯಕರ ವಿರುದ್ಧ ಮಾತಾಡಬಾರ್ದು, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗ್ಬೇಕು. ಯಾಕಂತಂದ್ರೆ ಇಲ್ಲಿ ಸಿದ್ದರಾಮಯ್ಯ ಕುರ್ಚಿಗಾಗಿ DK Shivakumar ಮತ್ತೆ ಸಿದ್ದರಾಮಯ್ಯ ಎರಡೂ ಬಣಗಳ ಮಧ್ಯೆ ಇನ್ನು ಟಾಕ್ವಾರ್ ನಡೀತಾ ಇದೆ, ಅದನ್ನ ನಿಲ್ಲಿಸ್ಬೇಕು. ಯಾಕಂತಂದ್ರೆ DK Shivakumar ಮತ್ತೆ ಸಿದ್ದರಾಮಯ್ಯ ಇಬ್ರು ಸೇರಿದಾಗ ಮಾತ್ರ ನಮ್ಮ ಪಕ್ಷಕ್ಕೆ ಒಳ್ಳೇದಾಗತ್ತೆ, ನಮ್ಮ ಭಾಗದಕ್ಕೆ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಇಬ್ರು ವಿರುದ್ಧ ದಿಕ್ಕಿಗೆ ಹೋಗ್ಬಾರ್ದು, ಇಬ್ರು ಒಂದೇ ದಿಕ್ಕಿನಲ್ಲಿ ಇಬ್ರು ಜೊತೆಯಲ್ಲಿ ಹೋಗ್ಬೇಕು ಅನ್ನೋ ಒಂದು ಕಿವಿ ಮಾತನ್ನ AICC ಅಧ್ಯಕ್ಷರು ಇವತ್ತು ಹೇಳಿರುವಂತದ್ದು. ಯಾಕಂತಂದ್ರೆ ಈ ಒಂದು ಭಾಗದಲ್ಲಿ ಈ ರೀತಿ ಒಂದು ಗೊಂದಲ ನಮ್ಮ ನಮ್ಮ ನಾಯಕರ ಮತ್ತೆ ಪಕ್ಷದಲ್ಲಿ ಗೊಂದಲ ಇದ್ದಂತ ಸಂದರ್ಭದಲ್ಲಿ ಯಾವುದೇ ಕೂಡ ಅಭಿವೃದ್ಧಿ ಕೆಲಸ ಆಗಲ್ಲ, ಮತ್ತೆ ಜನರಿಗೆ ಮತ್ತೆ ತಪ್ಪು ಸಂದೇಶನೂ ಹೋಗುತ್ತೆ. ಹಾಗಾಗಿ ಅದನ್ನ ಬಿಟ್ಟು ಇಬ್ರು ಕೂಡ ಒಂದೇ ದಿಕ್ಕಿನಲ್ಲಿ ಸಾಗ್ಬೇಕು ಅಂದಾಗ ಮಾತ್ರ ನಮ್ಮ ಭಾಗಕ್ಕೆ ಅವ್ರಿಗೆ ಏನಾದ್ರು ಅಭಿವೃದ್ಧಿ ಏನು ಕೆಲಸಗಳನ್ನ ಕೇಳಕ್ಕೆ ಅನುಕೂಲ ಆಗುತ್ತೆ. ಯಾಕಂತಂದ್ರೆ ಅವರು ಏನಂತಂದ್ರೆ CM ಒಂದ್ ಹೇಳಿದ್ರು, ಆಮೇಲೆ DCM ಒಂದ್ ಹೇಳಿದ್ರು ಅಂದ್ರೆ ಈ ರೀತಿ ಹೇಳಿಕೆ ನೀಡೋದ್ರಿಂದ ಎಲ್ಲೋ ಒಂದ್ ಕಡೆ ಪಕ್ಷಕ್ಕೂ ಕೂಡ ಡ್ಯಾಮೇಜ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋ ಒಂದು ಇಬ್ಬರಿಗೂ ಒಂದು ಮಂತ್ರವನ್ನ ಕಿವಿ ಮಾತನ್ನ AICC ಅಧ್ಯಕ್ಷರಿಂದ ಹೇಳಿರುವಂತದ್ದು. ಯಾವುದೇ ಕಾರಣಕ್ಕೂ ಈ ರೀತಿಯ ಹೇಳಿಕೆಗಳನ್ನ ನಿಲ್ಲಿಸಬೇಕು. ನಮ್ಮ ಭಾಗಕ್ಕೆ ಏನೇನು ನಮ್ಮ ಈ ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗ, ಕಿತ್ತೂರು ಕರ್ನಾಟಕ ಮತ್ತೆ ಮೈಸೂರು ಭಾಗ, ಬೆಂಗಳೂರು ಆ ಭಾಗಕ್ಕನ್ನ ಹೋಲಿಸಿದ್ರೆ ನಾವು ತುಂಬಾ ಈ ಭಾಗದ ಜನರು ಹಿಂದುಳಿದಿದ್ದೇವೆ. ಹೀಗಾಗಿ ಇಲ್ಲಿನ ಜನರು ಕೂಡ ಮುಗ್ಧರಾಗಿದ್ದಾರೆ. ಆ ಜನರನ್ನ ಈಗ ನಮ್ಮತನ ಸೆಳ್ಕೊಳ್ಳುವಂತ ಕೆಲಸ ಆಗ್ಬೇಕು. ಅವರು ಏನಂತಂದ್ರೆ ಈ ಬಾರಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಸಕರನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಬೇರೆ ಬೇರೆ ಭಾಗದಲ್ಲಿ ಏನಾದರೂ ಜನನಾಯಕರಿಗೆ ಅಲ್ಲಿನ ಜನ ಪ್ರಶ್ನೆ ಮಾಡ್ತಾರೆ, ಆದ್ರೆ ನಮ್ಮ ಭಾಗದ ಜನರು ಅವರಿಗೆ ರಿಕ್ವೆಸ್ಟ್ ಅನ್ನ ಮಾಡ್ತಾರೆ. ಅಂತಹ ಮುಗ್ಧ ಜನರಿಗೆ ನೀವು ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಬೇಕಂತ ಕಿವಿ ಮಾತನ್ನ ಹೇಳಿದ್ರು. ಯಾವುದೇ ಕಾರಣಕ್ಕೂ ನೀವು ಇಬ್ರು ಕೂಡ ವಿರುದ್ಧ ಹೋಗದೇನೆ ಒಂದೇ ದಿಕ್ಕಿನಲ್ಲಿ ಇಬ್ರು ಸಾಗ್ಬೇಕು ಅನ್ನೋ ಕಿವಿ ಮಾತು ಕೂಡ ಈಗ ಒಂದು AICC ಅಧ್ಯಕ್ಷರು DK Shivakumar ಅವರಿಗೆ ಹೇಳಿರುವಂತದ್ದು. ನವಿತಾ ಜೈನ್.
ಅಂದ್ರೆ ಈಗ DK Shivakumar ಹೆಸರನ್ನೇ ಪ್ರಸ್ತಾಪ ಮಾಡಿದ್ರು. ಸೊ ಅಧಿಕಾರ ಹಂಚಿಕೆಯ ವಿಚಾರ ಕೂಡ ಬಹಳ ಜೋರಾಗಿ ಕೇಳಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಈಗ ಈ ಕೆಲಸವನ್ನ ಮಾಡಬಾರ್ದು ಅಥವಾ ಅಧಿಕಾರ ಹಂಚಿಕೆಯ ವಿಚಾರವನ್ನು ತಲೆಯಿಂದ ತೆಗೆದು ಬಿಡಿ ಅನ್ನುವಂತಹ ಸೂಚನೆ ಇದ್ದಂಗೆ ಇತ್ತಾ ಇದು? ಆನಂತರ DK ಇದಕ್ಕೆ ಏನು ಪ್ರತಿಕ್ರಿಯೆ ಕೊಟ್ಟರು? ಆನಂತರ ಏನಾದ್ರೂ ಮಾಧ್ಯಮಗಳ ಜೊತೆ ಮಾತನಾಡುವಾಗಲೂ ಇದ್ರ ಬಗ್ಗೆ ಏನಾದ್ರು ಪ್ರಸ್ತಾಪ ಆಯ್ತಾ?
DK Shivakumar ಅಂತಂದ್ರೆ ಈ AICC ಅಧ್ಯಕ್ಷ ಮುಂಚೆ ಭಾಷಣನ DK Shivakumar ಅನ್ನು ಮಾಡಿರುವಂತದ್ದು. ಹಾಗಾಗಿ ಅವು ಈ ಒಂದು ಭಾಗದಲ್ಲಿ ಏನೇನೆಲ್ಲ ಅಭಿವೃದ್ಧಿ ಆಗ್ತದೆ, ನಮ್ಮ ಈ ಭಾಗಕ್ಕೆ ಏನೇನೆಲ್ಲ ಅನುಕೂಲನ ಮಾಡಿಕೊಟ್ಟಿದ್ರೆ, ಬಜೆಟ್ ನಲ್ಲೂ ಕೂಡ ಈ ಭಾಗಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ರು ಅಂತ ಹೇಳಿದ್ರು. ಆದ್ರೆ ಈ ಒಂದು ಆದ್ಯತೆ ಮತ್ತು ಅಭಿವೃದ್ಧಿಯನ್ನ ಬಿಟ್ಟು ಆದ್ರೆ ಎಲ್ಲೋ ಒಂದ್ ಕಡೆ ಪಕ್ಷ ಏನು ಬಣ ಬಡಿದಾಟದ ಮಧ್ಯದಲ್ಲೇ ಈ ಕಾಲ ಕಳೀತಾ ಇದ್ದಾರೆ. ಹಾಗಾಗಿ ಜನರ ವಿಶ್ವಾಸನ ಗಳಿಸಬೇಕು, ಮುಂದಿನ ದಿನಗಳಲ್ಲಿ ಮತ್ತೆ ಅಧಿಕಾರ ಕಡಿಬೇಕಾದ್ರೆ ನೀವಿಬ್ರು ಒಂದಾಗ್ಬೇಕು. ಆದ್ರೆ ಅಧಿಕಾರ ಹಂಚಿಕೆ ವಿಚಾರವಾಗಿ ಯಾವುದೇ ರೀತಿಯ ಒಂದು ಪ್ರಸ್ತಾಪನೆ ಮಾಡದೇ ಇಂಡೈರೆಕ್ಟ್ ಆಗಿ ಯಾರು ಕೂಡ ಒಂದು ಈ ರೀತಿ ಒಂದು ಗೊಂದಲದ ಹೇಳಿಕೆಗಳನ್ನ ನೀಡಬಾರ್ದು. ಈ ರೀತಿ ಒಂದು ಸಿಕ್ಕ ಸಿಕ್ಕಲ್ಲಿ ಈ ರೀತಿ ಒಂದು ಮಾತುಗಳು ಹೇಳೋದ್ರಿಂದ ಪಕ್ಷಕ್ಕೆ ಎಲ್ಲೋ ಒಂದ್ ಕಡೆ ಹಾನಿ ಆಗುತ್ತೆ. ಹಾಗಾಗಿ ಇಬ್ರು ಕೂಡ ಒಂದೇ ದಿಕ್ಕಿನಲ್ಲಿ ಹೋಗ್ಬೇಕು. ಯಾಕಂತಂದ್ರೆ ಈ ನಮ್ಮ ಭಾಗ ಮತ್ತು ಕರ್ನಾಟಕ ಭಾಗ ರಾಜ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ ಇಬ್ರು ಒಗ್ಗಟ್ಟಿಂದ ಹೋದಾಗ ಮಾತ್ರ ಸಾಧ್ಯ. ನಾವು ಏನಂತಂದ್ರೆ DK Shivakumar ಮತ್ತೆ ಸಿದ್ದರಾಮಯ್ಯ ಇಬ್ಬರನ್ನ ಬಳಿಯೂ ಕೂಡ ನಾವು ನಮ್ಮ ಭಾಗಕ್ಕೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತೇವೆ. ಆದ್ರೆ ಇಬ್ರು ಕೂಡ ಬೇರೆ ಬೇರೆ ದಿಕ್ಕಿನಲ್ಲಿ ಸಾಗಿದ್ರೆ ನಮ್ಮ ಭಾಗ ಅಭಿವೃದ್ಧಿ ಆಗಲ್ಲ. ಹಾಗಾಗಿ ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕಾದ್ರೆ ನೀವು ಇಬ್ರು ಒಟ್ಟಿಗೆ ನಡ್ಕೊಂಡು ಹೋಗ್ಬೇಕು ಅನ್ನೋ ಮಾತು ಮಾತನ್ನ ಹೇಳಿರುವಂತದ್ದು ನವಿತಾ ಜೈನ್.
ಅರುಣ್ ಕುಮಾರ್, ಈಗ ಒಂದ್ ಕಡೆ ಇಂತಹ ಎಲ್ಲ ದೊಡ್ಡ ದೊಡ್ಡ ಬೆಳವಣಿಗೆಗಳು ಆಗ್ತಾ ಇರೋ ಸಂದರ್ಭದಲ್ಲಿ ಹೈಕಮಾಂಡ್ ಕೂಡ ಎಲ್ಲವನ್ನ ಗಮನಿಸ್ತಾ ಇದೆ. ಹೈಕಮಾಂಡ್ ಯಾರು ಮಾತಾಡಬಾರ್ದು, ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡಬಾರ್ದು ಅನ್ನುವಂತಹ ಸೂಚನೆಯನ್ನ ಕೊಟ್ಟಾಗ್ಲೂ ಕೂಡ ಇಂತಹ ಬೆಳವಣಿಗೆಗಳು ಆಗ್ತಾ ಇರೋದು. ಅದ್ರ ಬಗ್ಗೆ ಏನಾದರೂ ಒಂದು ಸೂಚನೆ ಸಿಗ್ತಾ ಅಲ್ಲಿ ಹೇಗೆ, ಅಥವಾ ಏನಾದರೂ ಬೇರೆ ಅಂದ್ರೆ ಈಗ ಸಿದ್ದರಾಮಯ್ಯ ಬಣದವರಾಗಿರ್ಬೋದು ಅಥವಾ DK ಬಣದವರು ಏನಾದರೂ ಅಲ್ಲಿ ದೂರು ಕೊಡುವಂತಹ ಕೆಲಸಗಳು ಏನಾದರೂ ಆಯ್ತಾ? ಅದಕ್ಕೆ ಈ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ರ ಹೇಗೆ? ಅರುಣ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? Okay, thank you Arun Kumar ಡೀಟೇಲ್ಸ್ಗೆ. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
Welcome back. ಅಂತರ್ಜಾತಿ ವಿವಾಹ, ಯುವಕನ ಮನೆ ಧ್ವಂಸ. ಚಿತ್ರದುರ್ಗದ ನನ್ನಿವಾಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಎಸ್ಟಿ ಸಮುದಾಯದ ಯುವತಿ, ಎಸ್ಸಿ ಸಮುದಾಯದ ಯುವಕ ಇವರಿಬ್ಬರ ನಡುವೆ ಪ್ರೀತಿಯಾಗಿತ್ತು. ಇವರಿಬ್ಬರೂ ಕೂಡ ಮದುವೆಯನ್ನ ಮಾಡಿಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಯುವಕನ ಮನೆಯನ್ನೇ ಧ್ವಂಸ ಮಾಡಲಾಗಿದೆ. ಚಿತ್ರದುರ್ಗದ ನನ್ನಿವಾಳ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಎಸ್ಟಿ ಸಮುದಾಯದ ಯುವತಿ, ಎಸ್ಸಿ ಸಮುದಾಯದ ಯುವಕ ಇವರಿಬ್ಬರ ನಡುವೆ ಪ್ರೀತಿಯಾಗಿ ಮದುವೆನೂ ಆಗಿತ್ತು. ಯುವತಿಯ ಸಂಬಂಧಿಕರು ಯುವಕನ ಮನೆ ಮೇಲೆ ದಾಳಿ ಮಾಡಿದ್ದಾರೆ. ಯುವಕನ ಮನೆ, ಆತನ ಸಂಬಂಧಿಕರ ಮನೆ ಮೇಲೂ ದಾಳಿ ಮಾಡಿದ್ದಾರೆ. 2 ಬೈಕ್, ಒಂದು ಟಾಟಾ ಏಸ್ ಜಖಂ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಂಡೆಕಟ್ಟಿ ಗ್ರಾಮದ 20ಕ್ಕೂ ಹೆಚ್ಚು ಜನರಿಂದ ಏಕಾಏಕಿ ದಾಳಿಯಾಗಿದೆ. ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಪೊಲೀಸರು ಮೊಕ್ಕಾಂ ಹೂಡಿದ್ದಾರೆ. ಚಳ್ಳಕೆರೆ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ಚಿತ್ರದುರ್ಗದಲ್ಲಿ ಅಂತರ್ಜಾತೀಯ ವಿವಾಹ ಆಗಿದ್ದಾರೆ ಅನ್ನುವಂತಹ ಕಾರಣಕ್ಕಾಗಿ ಯುವಕನ ಮನೆ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಯುವಕನ ಮನೆ ಮಾತ್ರ ಅಲ್ಲ, ಯುವಕನ ಸಂಬಂಧಿಕರ ಮನೆ ಮೇಲೂ ಕೂಡ ದಾಳಿಯನ್ನ ಮಾಡಿದ್ದಾರೆ. 2 ಬೈಕು, ಒಂದು ಟಾಟಾ ಏಸ್ ಜಖಂಗೊಳಿಸಿದ್ದಾರೆ. ಮದುವೆ ಆದ್ರು ಅನ್ನುವಂತಹ ಕಾರಣಕ್ಕಾಗಿಯೇ ಯುವತಿಯ ಮನೆಯವರು ಆಕ್ರೋಶಗೊಂಡು ಇಂತಹ ಒಂದು ಕೃತ್ಯವನ್ನ ಮಾಡಿದ್ದಾರೆ. ಚಳ್ಳಕೆರೆ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ಕೂಡ ದಾಖಲಾಗಿದೆ. ಚಿತ್ರದುರ್ಗದಲ್ಲಿ ನಡೆದಿರುವಂತಹ ಒಂದು ಅಂತರ್ಜಾತೀಯ ವಿವಾಹಕ್ಕೆ ಸಂಬಂಧಪಟ್ಟ ಹಾಗೆ ಯುವತಿಯ ಪೋಷಕರು ಅಥವಾ ಆಕೆಯ ಸಂಬಂಧಿಕರು, ಆಕೆಯ ಕಡೆಯವರಿಂದ ಈ ಕೃತ್ಯ ನಡೆದಿದೆ. ಸ್ವಾತಂತ್ರ್ಯ ಬಂದು 75 ವರ್ಷವಾದರೂ ನೀರಿಲ್ಲ, ಕರೆಂಟ್ ಇಲ್ಲ. ಈಗಲೂ 15ಕ್ಕೂ ಹೆಚ್ಚು ಗ್ರಾಮಗಳ ಜನರ ಬದುಕು ನರಕ ಸದೃಶ್ಯವಾಗಿದೆ. ಚಾಮರಾಜನಗರದ 15 ಗ್ರಾಮಗಳ ಜನರ ಕಷ್ಟವನ್ನೇ ಕೇಳೋರೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಇದೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳ ಆದ್ರೂ ಕೂಡ ಈ ಒಂದು 15 ಗ್ರಾಮಗಳಿಗೆ ಈಗಲೂ ನೀರಿನ ಸಮಸ್ಯೆ, ಕರೆಂಟಿನ ಸಮಸ್ಯೆ, ಜನರ ಬದುಕೆ ಅತಂತ್ರವಾಗಿದೆ, ನರಕವಾಗಿದೆ. ಈ ಗ್ರಾಮದಲ್ಲಿ ಜನ ಎಷ್ಟೊಂದು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಪ್ರತಿ ಒಂದಕ್ಕೂ ಕೂಡ ಕಷ್ಟಪಟ್ಟು ಒಂದ್ ಕಡೆ ರಸ್ತೆ ಇಲ್ಲ, ನೀರಿಲ್ಲ, ವಿದ್ಯುತ್ ಇಲ್ಲ, ಶಿಕ್ಷಣ ಇಲ್ಲ, ಆರೋಗ್ಯವೂ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಇದೆ. ಈಗ ಮಹದೇಶ್ವರ ಬೆಟ್ಟ ವ್ಯಾಪ್ತಿಯ ಇಂಡಿಗನತ್ತ, ಮಂದಾರೆ, ತುಳಸಿಕೆರೆ, ಪಡಸಲನತ್ತ, ತೇಕಣೆ, ತೋಕೆರೆ, ದೊಡ್ಡಾಣೆಯ ಗ್ರಾಮಸ್ಥರ ಬದುಕೇ ಈಗ ನರಕವಾಗಿದೆ. ಯಾಕಂದ್ರೆ ಈಗ ಅಂತ ಹೇಳಿ ಅಲ್ಲ, ಇಷ್ಟು ವರ್ಷ ಆದ್ರೂ ಕೂಡ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ಲಿಲ್ಲ ಅನ್ನೋದೇ ಬೇಸರದ ಸಂಗತಿ ಇಲ್ಲಿ. ಯಾಕಂದ್ರೆ ಯಾವುದೇ ರೀತಿಯ ಸೌಲಭ್ಯ ಇಲ್ಲ, ಮೂಲ ಸೌಕರ್ಯಗಳೇ ಇಲ್ಲಿ ಮರೀಚಿಕೆಯಾಗಿದೆ. 6ನೇ ಕ್ಲಾಸ್ ನಂತರದ ವಿದ್ಯಾಭ್ಯಾಸಕ್ಕೆ ಏನಾದ್ರೂ ಮಕ್ಕಳು ಕಲಿಬೇಕು ಅಂತ ಹೇಳಿದ್ರೆ 10 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಆರೋಗ್ಯ ಹದಗೆಟ್ರೆ ಡೋಲಿ ಕಟ್ಟಿ ಬೆಟ್ಟಕ್ಕೆ ಹೊತ್ತು ತರಬೇಕಾಗತ್ತೆ. ಮಳೆ ಬಿದ್ರೆ ಮಾತ್ರ ಈ ಗ್ರಾಮಸ್ಥರಿಗೆ ಅಷ್ಟೋ ಇಷ್ಟೋ ರಾಗಿನೋ ಜೋಳನೋ ಬೆಳೆದು ಜೀವನವನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದು ಇಲ್ಲ ಅಂತ ಹೇಳಿದ್ರೆ ಬದುಕು ಹೇಗೆ ಅನ್ನುವಂತಹ ಪ್ರಶ್ನೆ ಆಕಾಶದೆತ್ತರಕ್ಕೆ ತಲೆಯ ಮೇಲೆ ಕೈ ಕೂತ್ಕೊಂಡು ಆಕಾಶವನ್ನು ನೋಡ್ತಾನೆ ಕೂರ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾರು ಕೂಡ ಈ ಗ್ರಾಮಗಳ ಬಗ್ಗೆ ತಲೆನೇ ಕೆಡಿಸಿಕೊಳ್ತಿಲ್ಲ.
ಈಗಲೂ ಆರೋಗ್ಯ ಸಮಸ್ಯೆ ಏನಾದ್ರು ತುಂಬ ಹದಗೆಡ್ತು ಅಂತಂದರೆ ಜೋಳಿಲಿ ತೊಗೊಂಬಂದು ಚಿಕಿತ್ಸೆ ಮಾಡೋವಂಥ ಪರಿಸ್ಥಿತಿ ಇದೆ. ಈ ಗ್ರಾಮದಲ್ಲಿ ಯಾರೇ ಜನಪ್ರತಿನಿಧಿಗಳಾಗಲಿ ಮತ್ತು ಯಾರೇ ಅಧಿಕಾರಿಗಳಾಗಲಿ ಈ ಗ್ರಾಮದ ಜನರ ಪರಿಸ್ಥಿತಿನೂ ಆವರಿಸ್ತಾ ಇಲ್ಲ, ಅವ್ರ ಕಷ್ಟನೂ ಕೇಳ್ತಾ ಇಲ್ಲ. ಏನು ಇತ್ತೀಚೆಗೆ ಒಂದು ಪಾಲೇರನ್ನೋ ಒಂದು ಹಾಡಿಗೆ ಕರೆಂಟ್ ಕೊಟ್ಟರು ಅನ್ನೋದು ಬಿಟ್ಟರೆ ಇನ್ನೂ ಯಾವ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳು ಒದಗಿಸ್ತಾ ಇಲ್ಲ. ತಾಯಂದಿರು ಏನಾರು ಏನೋ ಬಾಣಂತಿಯರು ಮತ್ತು ಈ ಗರ್ಭಿಣಿಯರು ಮಲೆ ಮಹದೇಶ್ವರನ ಬೆಟ್ಟಕ್ಕೆ, ಅಲ್ಲಿಂದ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬಂದ್ರೂ ಪುನಃ ಇಲ್ಲಿಂದ ಪುನಃ ತಮಿಳ್ನಾಡಿಗೆ ತಗೊಳ್ಳೋ ಹೋಗುವಂಥ ಪರಿಸ್ಥಿತಿ ಇದೆ. ಅಲ್ಲಿಂದ ತುಂಬ ಗರ್ಭಿಣಿಯರು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬಂದು ಪುನಃ ಅಲ್ಲಿಂದ ಮೆಟ್ಟೂರನ್ನೋ ಒಂದು ತಮಿಳ್ನಾಡಿನ ಹಾಸ್ಪಿಟ್ಲಿಗೆ ತೊಗೊಂಡೋಗಿ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆ ಇದೆ. ಆ ಗ್ರಾಮಗಳಲ್ಲಿ ಇನ್ನೂ ಮೂಲಭೂತ ಸೌಕರ್ಯ ತುಂಬ ಕೊರತೆ ಇದೆ. ಏನು ಅವ್ರ ಮನೆಯಲ್ಲಿ ದಿನನಿತ್ಯ ಬಳಸ್ತಾ ಇರುವಂಥ ವಸ್ತುಗಳು ಮತ್ತು ಅವ್ರಿಗೇನು ದಿನನಿತ್ಯ ಬೇಕು ಆ ಸಾಮಗ್ರಿಗಳನ್ನು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬಂದು ತೊಗೊಂಡೋಗ್ಬೇಕು, ಇಲ್ಲ ಬೇರೆ ಕಡೆ ಗ್ರಾಮ ಪ್ರದೇಶಗಳಿಗೆ ಹೋಗ್ಬೇಕು. ಆ ಪ್ರದೇಶಕ್ಕೆ ಹೋಗ್ಬೇಕು ಅಂದರೆ ಅವರು ನಡ್ಕೊಂಡು ಹೋಗುವಂಥ ಪರಿಸ್ಥಿತಿಯೇ ಇದೆ. ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರಗಳಾಗ್ಬೋದು, ದಯವಿಟ್ಟು ಈ ಜನರ ಕಷ್ಟನ ಆವರಿಸಿ ಆ ಗ್ರಾಮದವ್ರ ಬಗ್ಗೆನೂ ಒಂದು ಸ್ವಲ್ಪ ಕಾಳಜಿ ತೋರಿಸಿ ಆ ಗ್ರಾಮಕ್ಕೆ ಏನು ಮೂಲಭೂತ ಸೌಕರ್ಯ ಬೇಕು ಅದ್ರ ಬಗ್ಗೆ ಒದಗಿಸ್ಕೊಡ್ಬೇಕಂದು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನಂದೀಶ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದೀಶ್, ಈಗಾಗಲೇ ಇಷ್ಟು ವರ್ಷಗಳಾದ್ರೂ ಈ ಒಂದು ಆಲ್ಮೋಸ್ಟ್ 15ಕ್ಕೂ ಹೆಚ್ಚು ಗ್ರಾಮಗಳಿಗೆ ಇಂಥದ್ದೇ ಪರಿಸ್ಥಿತಿ ಇದೆ ಅಂತ ಹೇಳಿ, ಯಾಕೆ ಈ ಸಮಸ್ಯೆಗೆ ಪರಿಹಾರ ಸಿಗದೇ ಇರೋದಕ್ಕೆ ಏನ್ ಕಾರಣ, ಅಥವಾ ಅಷ್ಟೊಂದು ನಿರ್ಲಕ್ಷ್ಯನ, ಇಚ್ಛಾಶಕ್ತಿಯ ಕೊರತೆ ಕಾಣಿಸ್ತಾ ಇದೆಯಾ ಅನ್ನೋದು ಒಂದು ಕಡೆ ಆದ್ರೆ, ಮನೆಯಷ್ಟೇ ಕರೆಂಟ್ ಬಂದಂತಹ ಒಂದು ಹಳ್ಳಿಯ ಆ ಒಂದು ಸಂದರ್ಭದಲ್ಲಿ ನಾವು ಇನ್ನೂ 15ಕ್ಕೂ ಹೆಚ್ಚು ಹಳ್ಳಿಗಳಿಗೂ ಕೂಡ ಕರೆಂಟ್ ಕೊಡ್ತಾ ಇದೀವಿ ಅಂತ ಹೇಳಿದ್ರು ಅಧಿಕಾರಿ. ಈಗ ಅಂತಹ ಪರಿಸ್ಥಿತಿ ಕಾಣಿಸ್ತಾನೆ ಇಲ್ಲ ಇಲ್ಲೆಲ್ಲೂ.
ಹೌದು ನಮಿತಾ ಜೈನ್, ನೀವು ಹೇಳಂಗಿಲ್ಲ ಇಚ್ಛಾಶಕ್ತಿಯ ಕೊರತೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳಲ್ಲಿ, ಜನಪ್ರತಿನಿಧಿಗಳಲ್ಲಿ ಇಚ್ಛಾಶಕ್ತಿಯ ಕೊರತೆ ಕಾಣ್ತಾ ಇದೆ. ಯಾಕೆಂದ್ರೆ ಇದು ಸ್ವಾತಂತ್ರ್ಯ ಪೂರ್ವದಿಂದಲೂ ಇದೇ ಸಮಸ್ಯೆಯನ್ನು ಎದುರಿಸ್ತಾ ಬಂದಿದ್ದಾರೆ. ಈ ಗ್ರಾಮಾಂತರ ಸುಮಾರು 15ಕ್ಕೂ ಅಂದ್ರೆ 18 ಗ್ರಾಮಗಳು ಬರ್ತವೆ ಮಹದೇಶ್ವರ ಬೆಟ್ಟದ ವ್ಯಾಪ್ತಿನಲ್ಲಿ. ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಆಗ್ತಾ ಇದೆ, ಆದರೆ ದೀಪದ ಕೆಳಗೆ ಕತ್ತಲು ಅಂತಾರಲ್ಲ ಹಾಗೆ ಮಹದೇಶ್ವರ ಬೆಟ್ಟಕ್ಕೆ ಕೋಟಿ ಕೋಟಿ ಅದೇ ಅನುದಾನ ಆದಾಯ ಬಂದರೂ ಸಹ ಈ ಸುತ್ತಮುತ್ತ ಇರತಕ್ಕಂಥ ಗ್ರಾಮಗಳ ಪರಿಸ್ಥಿತಿ ಇನ್ನೂ ಶೋಚನೀಯವಾಗಿದೆ. ಇವರ ಕೂಗು ಒಂದರ ರೀತಿ ಅರಣ್ಯ ರೋದನವಾಗಿದೆ ಅಂತ ಹೇಳ್ಬೋದು. ಇದರ ಒಂದು ಪ್ರತಿಫಲವೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಮತಗಟ್ಟೆಯನ್ನು ಸಹ ಇಂಡಿಗನತ್ತನ ಒಂದು ಗ್ರಾಮದಲ್ಲಿ ಧ್ವಂಸ ಮಾಡಿದ್ರು. ಯಾಕಂದ್ರೆ ಜನರ ಆಕ್ರೋಶ ಅಷ್ಟರ ಮಟ್ಟಿಗೆ ಇದೆ. ಇಷ್ಟಾದ್ರೂ ಸಹ ಇವರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳು ದೊರಕ್ತಿಲ್ಲ. ಸಚಿವರು ಮತ್ತು ಅಧಿಕಾರಿಗಳು ಮತ್ತೆ ಜಿಲ್ಲಾಧಿಕಾರಿ ಎಲ್ಲ ಹೋಗಿ ಭೇಟಿ ಮಾಡಿ ಅವ್ರನ್ನ ಸಮಸ್ಯೆಯನ್ನ ಆಲಿಸಿದ್ರು. ಅವ್ರ ಭರವಸೆ ಕೊಟ್ಟಿದ್ರು ನಾವು ಮಾಡ್ತೀವಿ ಅಂತ ಹೇಳಿ. ಆದ್ರೆ ಭರವಸೆ ಭರವಸೆಗೆ ಈಡೇರಿದೆ. ಜೊತೆಗೆ ಜನವನ್ನ ಸೇತುವೆ ಅಂತ ಹೇಳಿ ಒಂದು ವಾಹನ ವ್ಯವಸ್ಥೆಯನ್ನ ಮಾಡಲಾಗಿತ್ತು ಹಿಂದೆ.
DCF Male Mahadeshwara ಬೆಟ್ಟದ DCF ಏಡುಕುಂಡಲ ಅಂತಿದ್ರು. ಅವರು 4 ವಾಹನಗಳನ್ನು, ಜೀಪ್ಗಳನ್ನ ವ್ಯವಸ್ಥೆ ಮಾಡಿದ್ರು ಈ ಹಳ್ಳಿಗಳಿಗೆ ಹೋಗಿದ್ ಬರೋದಕ್ಕೆ, ಈ ತರ ಸಮಸ್ಯೆ ಆದಾಗ ಕರ್ಕೊಂಬರೋದಕ್ಕೆ ಅಂತೇಳಿ. ಆ ಜನವನ ಸೇವೆ ಸಹ ಸಮರ್ಪಕವಾಗಿ ನಡೀತಾ ನಿಂತೋಗಿತ್ತು, ಮತ್ತೆ ಶುರು ಮಾಡಿದ್ದಾರೆ. ಆದ್ರೆ ಅದು ಸಹ ನಿಂತೋಗಿದೆ, ಸರಿಯಾಗಿ ಸಮರ್ಪಕವಾಗಿ ಹೋಗ್ತಾ ಇಲ್ಲ. ಹಾಗಾಗಿ ಯಾರು ಗರ್ಭಿಣಿಯರಾಗ್ಲಿ, ಅನಾರೋಗ್ಯರಾಗ್ಲಿ ಅಥವಾ ಬಾಣಂತರಾಗ್ಲಿ ಅವ್ರನ್ನ ಕರ್ಕೊಂಬರ್ಬೇಕು ಅಂದ್ರೆ ಜೋಲಿ ಕಟ್ಟಿ ಹೊತ್ಕೊಂಡ್ಬರ್ಬೇಕು. ಅದು ಯಾವುದೇ ಸಾಮಾನು ಸರಂಜಾಮು ಸಾಗಿಸ್ಬೇಕು ಅಂದ್ರೂ ಸಹ ಜನ ಅಲ್ಲಿ 10ರಿಂದ 15 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಈ ತರ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವಾಗ ಅರ್ಥ ಆಗುತ್ತೆ ಜನಕ್ಕೆ ಅಂತ? ಯಾಕೆ ಇತ್ತೀಚೆಗೆ ಒಂದು ಸಚಿವ ಸಂಪುಟ ಸಭೆ ನಡೆಯುತ್ತೆ ಅಂತ ಹೇಳಿದ್ರು, ಅದು ಸಹ ನಡೆದಿಲ್ಲ. ಅವಾಗ ನಡೆದಿಲ್ಲ ಆದ್ರೂ ಈ ಜನರ ಸಮಸ್ಯೆ ಬಗೆಹರುತ್ತಾ, ಈ ಒಂದು ಜನರ ಸಮಸ್ಯೆಗೆ ಒಂದು ಮುಕ್ತಿ ಕೊಡ್ತಾರ ಸರ್ಕಾರ, ಅದನ್ನ ಕಾದ್ ನೋಡ್ಬೇಕಾಗಿದೆ ಸ್ಮಿತಾ ಜೈನ್.
ಎಸ್, ನೋಡೋಣ ಏನು ಆಗತ್ತೆ. ಅಟ್ಲೀಸ್ಟ್ ಈಗಲಾದ್ರೂ ಎಚ್ಚೆತ್ತುಕೊಳ್ತಾರ ಅಧಿಕಾರಿಗಳನ್ನು. Thank you so much Nandish ಡೀಟೇಲ್ಸ್ಗೆ. ಧಗಧಗನೆ ಹೊತ್ತಿ ಉರಿತಾ ಇದೆ ಶಹಾಪುರ ಅರಣ್ಯ ಪ್ರದೇಶ. ಆಕಸ್ಮಿಕ ಅಗ್ನಿ ಅವಘಡದಿಂದ ಅಪಾರ ಸಸ್ಯ ಸಂಪತ್ತು ನಾಶವಾಗಿದೆ. ಬೀದರ್ಗೆ ಹೊಂದಿಕೊಂಡೇ ಇದೆ ಅರಣ್ಯ ಸಂಶೋಧನಾ ವಲಯ. ಕಳೆದ 4-5 ಗಂಟೆಗಳಿಂದ ಅರಣ್ಯ ಹೊತ್ತಿ ಉರಿತಾ ಇದೆ. ಬೆಂಕಿಯನ್ನ ನಂದಿಸೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ದಾರೆ. ನೂರಾರು ಎಕರೆಯಲ್ಲಿರುವಂತಹ ಸಸ್ಯ ಸಂಪತ್ತು ನಾಶವಾಗಿದೆ. ಅರಣ್ಯ ಪ್ರದೇಶ ಸುತ್ತಲೂ ಟ್ರಂಚ್, ತಂತಿ ಬೇಲಿ ಹಾಕಿರೋದ್ರಿಂದ ಇದೀಗ ಈ ಸಮಸ್ಯೆ ಆಗಿದೆ. ಸಮಸ್ಯೆ ಆಗ್ಬಾರ್ದು ಅಂತ ಹಾಕಿದ್ದಾರೆ, ಆದ್ರೆ ಇದೀಗ ಈ ಸಮಸ್ಯೆಗೆ ಅಗ್ನಿಶಾಮಕ ವಾಹನಗಳು ಕೂಡ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ವಾಪಸ್ ಆಗ್ತಾ ಇವೆ. ಬೆಂಕಿ ನಂದಿಸೋದಕ್ಕೆ ಅರಣ್ಯ ಪ್ರದೇಶದೊಳಗೆ ಹೋಗಲಾಗದೆ ಅಗ್ನಿಶಾಮಕ ಸಿಬ್ಬಂದಿ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ.
ಓಹೋ.
ಅಗ್ನಿಶಾಮಕ ವಾಹನ ಅರಣ್ಯದೊಳಗೆ ಹೋಗದಿರುವ ಕಾರಣ ಇದೀಗ ಸಿಬ್ಬಂದಿ ಕೈಯಿಂದನೇ ಬೆಂಕಿ ನಂದಿಸಬೇಕಾದಂತಹ ಅನಿವಾರ್ಯತೆ. ಶೀಘ್ರವೇ ಬೆಂಕಿ ನಂದಿಸದಿದ್ರೆ ನೂರಾರು ಎಕರೆಯಲ್ಲಿರುವಂತಹ ಸಸ್ಯ ಸಂಪತ್ತು ನಾಶವಾಗುವಂತಹ ಸಾಧ್ಯತೆ ಕೂಡ ಇದೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಲ್ಲ, ಬೆಂಕಿಯ ಕೆನ್ನಾಲಿಗೆ ಯಾವ ರೀತಿಯಾಗಿದೆ, ದಟ್ಟವಾದ ಹೊಗೆ ಯಾವ ರೀತಿಯಾಗಿ ಈಗಾಗಲೇ ಇಡೀ ಒಂದು ಮೋಡವನ್ನೇ ಆವರಿಸಿಕೊಂಡ ರೀತಿಯಾಗಿ ಕಾಣಿಸ್ತಾ ಇದೆ.
ಬಾಂಬ್ ಹೆಂಗೆ ಇರ್ತಾವ ನೋಡು.
ಆದ್ರೂ ಕೂಡ ಈ ಒಂದು ಬಿರು ಬೇಸಿಗೆಯ ಸಂದರ್ಭದಲ್ಲಿ ಗಿಡ ಮರಗಳು ಈಗಾಗಲೇ ಸುಟ್ಟು ಹೋಗ್ತಾ ಇದೆ.
ಓಹೋ.
ಕಂಪ್ಲೀಟ್ ಆಗಿ ಕಪ್ಪು ಕಪ್ಪು ಆಗ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ.